ಪ್ರಾಣಕಾಂತ ಕಾಂತ ಆ ಆ ಆ ಆಪಲಿಗೆ ಪಯಣವಯ್ಯ ಪ್ರಾಣಕಾಂತ ದಾಗಟಿ ಬೀಯುತ ಪೊರಕೆಯುತೆ ಪೊರಕೆಯುತೆ ಪ್ರಾಣಕಾಂತ ಚಂದನವ ಅವರಿಕೊಂಡು ಪ್ರಾಣಕಾಂತ ಬಲು ಚಂದದಿಂದ ಹೋಗುತ್ತವೆ ಪ್ರಾಣಕಾಂತ ಕಾಂತನ.
ಪ್ರಾಣಕಾಂತ, ನಿಮ್ಮ ಪಾದಗಳಿಗೆ ಮೊದಲಾಗಿ ವಂದಿಸಿಕೊಂಡು ಬಳಿದ್ದೇನೆ.
ಪ್ರಭಾವತಿ, ಏಳು ಮೇಲೆ.
ನಿಮ್ಮದೇ ದಾರಿ ನಿರೀಕ್ಷೆಯಲ್ಲಿ ನಾನಿದ್ದವಳು ಸತ್ಯ.
ಹಾ,
ನೀವಾಗಿ ಬಂದಾಗ ಸಂತೋಷವಾಯಿತು ಸ್ವಾಮಿ.
ಹ್ಮ್,
ಆದ್ರೆ ಹತ್ತಿರ ಬಂದು ನಿಮ್ಮನ್ನು ಕಾಣುವಾಗ ಅಚ್ಚರಿ.
ಯಾಕೆ?
ಜಟ್ಟಿ ತೆಲ್ಲಣವು ತೆಗೆದುಕೊಂಡು ಬಿಲ್ಲು ಬಾಣಗಳನ್ನು ಹಿಡಿದುಕೊಂಡು ಯುದ್ಧರಂಗಕ್ಕೆ ಹೊರಡುವ ರೀತಿಯಲ್ಲಿ ರಭಸದಿಂದ ಬಂದಿರಲ್ಲ, ಯಾರೊಂದಿಗೆ ಕದನಕ್ಕಾಗಿ ಹೊರಟಿರಿ?
ಹಾ, ಹ್ಮ್, ಹೌದು. ನಳಿನಾಕ್ಷಿ,
ನಳಿನಾಕ್ಷಿ ಕೇಳು. ಆ ಆ ಆ ಆ ನಳಿನಾಕ್ಷಿ ಕೇಳಿ ಈಗ ನರನೋಡಲಿ ಕಲಗಬೇಡು ಬೇಗ. ನಳಿನಾಕ್ಷಿ ಕೇಳಿ ಈಗ ನರನೊಡನೆ ಕಲಹ ಬೇಡು ಈಗ. ಕಳವಳಿಸಬೇಡ ಮನವೇ,
ಏನು
ಕಳವಳಿಸಬೇಡ ಮನವೇ, ಕುಂಟಿಸುತ್ತ ನಡುಕುವವನಲ್ಲ ರಣಧೀರನು. ನಳಿನಾಕ್ಷಿ ಕೇಳಿ ಈಗ.
ಪ್ರಭಾವತಿ, ರಾತ್ರಿಯ ವೇಳೆಯಲ್ಲಿ ಈ ರೀತಿಯಾಗಿ ನೀನು ಅಂತಃಪುರದ ಬಳಿಯಾಗಿ ಬರಬೇಕು ಅಂತ ಇದ್ರೆ ಬಲವಾದಂತಹ ಕಾರಣ ಉಂಟು.
ಪ್ರಾಣೇಶ, ಆ ಏನದು?
ಬಂಧು ಹತ್ಯಾ ದೋಷದ ನಿವಾರಣಾರ್ಥವಾಗಿ ಪಾಂಡವರು ಪೂಜಿಸಿ ಬಿಟ್ಟಂತ ಅಶ್ವಮೇಧದ ತುರಗ ನೇರವಾಗಿ ನಮ್ಮ ಚಂಪಕಾವತಿಯನ್ನು ಬಂದು ಸೇರಿಕೊಂಡಿದೆ.
ಆ ಹ್ಮ್ ಆ
ತುರಗದ ಹಣೆಯಲ್ಲಿರುವಂತಹ ಲಿಖಿತವನ್ನು ಓದಿ ಕುದುರೆಯನ್ನು ಲಾಯದಲ್ಲಿ ಬಂಧಿಸಿ ಮುಂದೆ ನಡೆಯುವಂತಹ ಯುದ್ಧಕ್ಕೆಲ್ಲರೂ ಸಿದ್ಧರಾಗಬೇಕು ಅನ್ನೋ ಹಾಗೆ ನನ್ನಯ್ಯನೇ ಆಜ್ಞೆಯನ್ನು ಮಾಡಿದ್ದಾರೆ.
ಆ ಹ್ಮ್ ಆ
ಇಂದು ನಡೆಯುವಂತಹ ಮಹಾಯುದ್ಧದ ಸೇನಾನಿ ಪಟ್ಟವನ್ನು ನನಗೆ ವಹಿಸಿಕೊಟ್ಟವರಿದ್ದಾರೆ.
ಹಾ ಹ್ಮ್
ಆದ್ದರಿಂದಲೇ ಕುದುರೆಯ ಬೆಂಗಾವಲಾಗಿ ಬಂದಂತ ನರನ ಜೊತೆ ಯುದ್ಧಕ್ಕಾಗಿ ಹೊರಟು ನಿಂತವನು ಮನಸ್ಸಿನಲ್ಲಿ ಯಾವುದೇ ಒಂದು ರೀತಿಯ ಕಳವಳವನ್ನು ಇರಿಸಿಕೊಳ್ಳದೆ ಯುದ್ಧಕ್ಕಾಗಿ ನನ್ನನ್ನು ಕಳಿಸಿಕೊಡ್ತೀಯಾ?
ಹೌದೇ? ಆ ಕಾಂತ,
ಕಾಂತಕಿ ಎನ್ನ ಸೊಲ್ಲಾಗ ಪಾರ್ಥನೋಳು ಕಂದು ಪಿತ ಬಿಡುವವನಲ್ಲ. ಆ ಆ ಆ ಕಾಂತಕಿ ಎನ್ನ ಸೊಲ್ಲ ಪಾರ್ಥನೋಳು ಕಂತು ಪಿತ ಬಿಡುವವನಲ್ಲ. ಪಾರ್ಥನೊಳು ಕಂತು ಪಿತ ಬಿಡುವವನಲ್ಲ. ಎಂತು ಗೆಲ್ಲಬಹುದು ನಿನಗೆ,
ನಿಮಗೆ
ಎಂತು ಗೆಲ್ಲಬಹುದು ನಿನಗೆ, ಶ್ರೀಕೃಷ್ಣ ಸಂತತದಿ ಸಾಧ್ಯತೆನಗೆ. ಕಾಂತ ಕೇಳು.
ನೀವಾಡುವ ಮಾತುಗಳನ್ನು ಆಲಿಸುವ ಹಾಗೆಯೇ.
ಸಿದ್ಧನಾಗುತ್ತೇನೆ, ಸಿದ್ಧನಾಗುತ್ತೇನೆ. ಅಣ್ಣ ಯಾರು ಮಾಡ್ತಾಳ?
ಜಗದ್ವರಿತಿ ಜನಾರ್ದನ ಕೃತಿ ಜಗದೀಶ ಶರಣ್ಯೇ, ತ್ರಿದಶಾತ್ಮಕೃತಿ ಗುಣ ತುಂಗದಳೆ ಹೃದಯ ಹೃದಯ ಪದ ನಂಬಿದೆ ಬಲು ಮಾನವೇ.